ಹಿಡಿದ ಕೆಲಸವನ್ನು ಎಷ್ಟೇ ಕಷ್ಟ ಬಂದರೂ ಛಲ ಬಿಡದೆ ಮುಂದುವರಿಸಿಕೊಂಡು ಹೋದವರೆಲ್ಲ ನಮ್ಮ ಜೀವನದಲ್ಲಿ ಪ್ರಸಿದ್ಧರಾಗಿದ್ದಾರೆ ಎಂದು MRN group of industry ಸಂಸ್ಥಾಪಕ ಮಾಜಿ ಸಚಿವ ಹಾಗೂ ಭಾರತೀಯ ಜನತಾ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾದ Murugesh Nirani ಹೇಳಿದರು. ಅವರು ಬಾಗಲಕೋಟೆ ನಗರದಲ್ಲಿರುವ ತೇಜಸ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ಆಯೋಜಿಸಲಾಗಿದ್ದ ವಿಜಯ್ ಸೌಹಾರ್ದ ಸಹಕಾರಿ ಬ್ಯಾಂಕಿನ 19ನೇ ವಾರ್ಷಿಕೋತ್ಸವದಲ್ಲಿ ಮಾತನಾಡಿದ ಅವರು, ಹುಟ್ಟಿನಿಂದಲೇ ಯಾರೂ ಬಂಗಾರದ ಚಮಚವನ್ನು ಬಾಯಲ್ಲಿಟ್ಟುಕೊಂಡು ಹುಟ್ಟಿರೋದಿಲ್ಲ. ಪ್ರಸಿದ್ಧಿ ಪಡೆದ ಪ್ರತಿಯೊಬ್ಬನ ಹಿಂದೆ ಸಾಹಸದ ಸಾಧನೆಯ ಕಾರ್ಯ ಅಡಗಿರುತ್ತದೆ ಎಂದರು.
ಹಿಡಿದ ಕೆಲಸನ ಎಂಥ ಕಷ್ಟ ಬಂದರೂ ಬಿಡಲಾರ್ದೇನೆ ಯಾರು ಮುಂದುವರ್ಸ್ಕೊಂಡು ಹೋಗಿದಾರಲ್ಲ, ಅವರೆಲ್ಲರೂ ಸಕ್ಸಸ್ ಆಗಿದ್ದಾರೆ. ಎಲ್ಲರೂ ಸಹಿತ ಹಿಂದಿನ ಇತಿಹಾಸವನ್ನು ನೋಡ್ಕೊತ ಬಂದಿದ್ರೆ ಯಾರೂ ಬಾರ್ನ್ ವಿತ್ ಗೋಲ್ಡನ್ ಸ್ಪೂನ್ ಅಲ್ಲ. ಹುಟ್ಟಿದ ತಕ್ಷಣ ಬಂಗಾರ ಚಮಚನ ಬಾಯಲ್ಲಿ ಇಟ್ಕೊಂಡು ಬಂದಿರುವಂಥವ್ರು ಇವತ್ತು ನಮ್ಮ ದೇಶದಲ್ಲಿರ್ಬೋದು, ಜಗತ್ತಿನ ಯಾವುದೇ ಒಬ್ಬ ವ್ಯಕ್ತಿ ಮುಂದೆ ಬರ್ಲಿಕ್ಕೆ ಸಾಧ್ಯ ಆಗಿಲ್ಲ. ಅವರ ಕಠಿಣ ಪರಿಶ್ರಮದಿಂದ, ಅವರ ದೂರದೃಷ್ಟಿಯಿಂದ ಏನು ಕೆಲಸ ಮಾಡ್ಕೋತ ಬಂದಿದ್ದಾರೆ, ಅವರು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಈಗಾಗಲೇ ಅವ್ರು ಹೇಳಿದಾಗೆ ನಿಮ್ಮ ಕಣ್ಮುಂದಿರುವಂಥ ಸಾಕಷ್ಟು ಉದಾಹರಣೆಗಳನ್ನು ನಾವು ಕೊಟ್ಕೋತ ಬರ್ಬೋದು. ಅದ್ರ ಸಲುವಾಗಿ ತಾವು ಎಲ್ಲ ನಮ್ಮ ಈ ಭಾಗದ ರೈತ ಬಂಧುಗಳಿಗೆ ನಾನು ಹೇಳುವಂಥದ್ದು ಇಷ್ಟೇ, ರೈತರೇ ನಮ್ಮ ರಾಷ್ಟ್ರದ ಬೆನ್ನೆಲುಬು ಅನ್ನುವಂಥದ್ದು ನಾವು ಹೇಳ್ಕೊತ ಬರ್ತಾ ಇದ್ದೀವಿ. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳ ಕನಸು ಸಹಿತ ನಮ್ಮ ಕೃಷಿಯ ಉತ್ಪಾದನೆ ಡಬಲ್ ಆಗಬೇಕು, ದ್ವಿಗುಣ ಆಗಬೇಕು, ಅವರು ನೆಮ್ಮದಿಯಿಂದ ಬಾಳನ್ನ ಬದುಕಬೇಕು, ಆರ್ಥಿಕ ಮಟ್ಟ ಮೇಲೆ ಬರಬೇಕು. ಯಾವ ರೀತಿ IAS, IPS ಹಿರಿಯ ಅಧಿಕಾರಿಗಳು ಒಂದು ಲಕ್ಸುರಿಯಸ್ ಜೀವನವನ್ನು ಮಾಡ್ತಾರೆ, ಅದಕ್ಕಿಂತಲೂ ಹೆಚ್ಚು ಸುಖವಾಗಿ ನಮ್ಮ ರೈತ ಬಾಂಧವರು, ಕಾರ್ಮಿಕ ವರ್ಗ, ಅತ್ಯಂತ ಹಿಂದುಳಿದವರು ಆರ್ಥಿಕ ಮಟ್ಟದಿಂದ ಮೇಲೆ ಬರಬೇಕು ಅನ್ನುವಂಥ ಒಂದು ಕನಸನ್ನು ಕಾಣ್ತಿರುವಂಥ, ಅದಕ್ಕೆ ಪೂರಕವಾಗಿರುವಂಥ ಎಲ್ಲ ಸವಲತ್ತುಗಳನ್ನು ಕೊಡ್ತಾ ಇರುವಂಥವ್ರು ಯಾರಾದರೂ ಇದ್ರೆ ಅದನ್ನು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಅನ್ನುವಂಥದ್ದನ್ನು.
ಈ ನಿಟ್ಟಿನಲ್ಲಿ ನಿರಾಣಿ ಬಳಗ ಹೊಸ ಹೊಸ ಆವಿಷ್ಕಾರ ಹೊರತರುತ್ತಿದ್ದು, ಕೈಗಾರಿಕಾ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ, ಸಹಕಾರಿ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿದೆ ಎಂದರು. ಇದಲ್ಲದೆ ಮುಂಬರುವ ದಿನಗಳಲ್ಲಿ ಬಾಗಲಕೋಟೆಯಿಂದಲೇ ಇಂಧನ ತಯಾರಿಸಿ ಜಗತ್ತಿಗೆ ಪರಿಚಯಿಸುವ ಉದ್ದೇಶವಿದ್ದು, ಇದಕ್ಕಾಗಿ ಶ್ರಮಿಸುತ್ತಿರುವ ನಿರಾಣಿ ಗ್ರೂಪ್ ಸಂಸ್ಥೆಯ ಎಲ್ಲಾ ಸಿಬ್ಬಂದಿಗಳು ಹಾಗೂ ಪರೋಕ್ಷವಾಗಿ ಅಪರೋಕ್ಷವಾಗಿ ಸಹಾಯ ಸಹಕಾರ ನೀಡಿದ ಎಲ್ಲಾ ಮಹನೀಯರ ಸಹಕಾರದಿಂದ ಇಂದು ಇಂತಹ ಕಾರ್ಯವಾಗುತ್ತಿದೆ ಎಂದು ಅವರು ಹಲವಾರು ವಿಷಯಗಳನ್ನು ವ್ಯಕ್ತಪಡಿಸಿದರು. Shankarling Desai, KMM Kannada news, Bagalkote.